ಹಾಯ್ ಎಲ್ಲ ಸ್ನೇಹಿತರೆ, welcome back to Amma Makkala Prapancha YouTube channel. ಇವತ್ತು ನಾನು ಮಧ್ಯಾಹ್ನ ತ್ರೀ ಓ ಕ್ಲಾಕ್ ಆಗಿದೆ, ಇವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ ಅಂತಂದರೆ ನನ್ನ ಮಗಳ birthday. ನನ್ನ ಮಗ ಇಲ್ಲೇ ಇದ್ದಾನೆ, ಅವನು ಗಲಾಟೆ ಮಾಡ್ತಿದ್ದಾನೆ. ನನ್ನ ಮಗಳ birthday ವ್ಲಾಗ್ ಇದು. ನಾನು ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ, because ಏಕೆಂದರೆ ನನಗೆ ಎಕ್ಸಾಮ್ಸ್ ಇದೆ. ಈಗ ಎಕ್ಸಾಮ್ ಮುಗಿಸ್ಕೊಂಡು ಬಂದು ಈಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಪ್ಲಸ್ ಅವಳಿಗೂ ಸ್ವೀಟ್ ಏನು ಮಾಡಿಕೊಟ್ಟಿಲ್ಲ ಮಾರ್ನಿಂಗು, ಇವಾಗ ಏನಾದರೂ ಮಾಡಬೇಕು. ಅವಳು ಹೇಳಿದ್ದಾಳೆ ನನಗೆ ಜಾಮೂನ್ ಮಾಡಿಕೊಡಮ್ಮ ಅಂತ. ಹಾಗಾಗಿ ಇನ್ನೂ ಜಸ್ಟ್ ಇವಾಗಲೇ ಬಂದು ಎಕ್ಸಾಮ್ ಮುಗಿಸ್ಕೊಂಡು ಬಂದು ಸ್ವಲ್ಪ ಮಾರ್ನಿಂಗಿಂದ ಊಟ ಮಾಡಿಲ್ಲ, ಈಗ ಊಟ ಮಾಡಿಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಹಂಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಮಧ್ಯಾಹ್ನದಿಂದ ಸಂಜೆ ತನಕ ಹೇಗೆಲ್ಲ ದಿನ ಹೋಗುತ್ತೆ ಅನ್ನೋದನ್ನು ಇಲ್ಲಿ ನಾನು ವ್ಲಾಗಲ್ಲಿ ತೋರಿಸ್ತೀನಿ. ಮತ್ತು ನನ್ನ ಮಗಳಿಗೆ ಇಯರು ಕೇಕ್ನ ಕಟ್ ಮಾಡಿಸ್ತೀವಿ ಇಯರು ಹಾಗೆ, ಆದರೆ ಅವಳಿಗೆ ಹೇಳಿಲ್ಲ ಕೇಕ್ ಕಟ್ ಮಾಡಿಸ್ತೀವಿ ಅಂತ. ಬಟ್ ಕೇಕ್ನ ಆರ್ಡ್ರ್ ಕೊಟ್ಟು ಬಂದಿದ್ದೀವಿ ಆಲ್ರೆಡಿ. ಬೆಳಗ್ಗೆ ಅವಳನ್ನು ರೆಡಿ ಮಾಡಿ ಕಳಿಸ್ದೆ. ನಾನು ಅವಳೇ ಆಲ್ಮೋಸ್ಟ್ ರೆಡಿ ಆದಲು. ನಾನು ತಲೆ ಎಲ್ಲ ಬಾಚಿ ಅವಳಿಗೆ ಏನೇನು ಬೇಕೋ ಎಲ್ಲ ಎತ್ತಿಟ್ಟು ಕಳಿಸಿದ್ದಾಯಿತು. ನನಗೂ ಟೆನ್ ತರ್ಟಿಗೆ ಎಕ್ಸಾಮ್ ಸ್ಟಾರ್ಟ್ ಆದರೆ ಒನ್ ತರ್ಟಿ ತನಕ ಎಕ್ಸಾಮ್ ಇರುತ್ತೆ. ಹಾಗಾಗಿ ಸ್ವಲ್ಪ ದೂರ ಟ್ರಾವೆಲ್ ಮಾಡಬೇಕು. ಅಲ್ಲೆಲ್ಲ ಮುಗಿಸ್ಕೊಂಡು ಈಗ ಬಂದೆ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಿದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗುತ್ತೆ, ನನ್ನ ಚಾನಲಲ್ಲಿ ತುಂಬ ಹೆಲ್ಪ್ಫುಲ್ ವೀಡಿಯೋಸ್ ಇದ್ದಾವೆ ಜಾಸ್ತಿ. ಆ ಎಲ್ಲ ಹೆಲ್ಪ್ಫುಲ್ ಆಗಿರುವಂತಹ ವೀಡಿಯೋಸ್ನ ಎಲ್ಲರೂ ನೋಡಿ ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ದಿನ ಹೇಗೆಲ್ಲ ಹೋಗುತ್ತೆ, ನನ್ನ ಮಗಳನ್ನ birthday ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ. ಅದು ಹೇಗೆ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನೋಡೋಣ ಬನ್ನಿ ಸ್ನೇಹಿತರೆ.
ನಾನು ಫ್ರೆಶ್ ಅಪ್ ಆಗಿ ಕುತ್ಕೊಂಡ್ರೆ ನನ್ನ ಮಗನಿಗೆ ಏನಾದರೂ ಒಂದು ಆಟ ಆಡಬೇಕು. ಆಟ ಆಡೋಕ್ಕೆ ಅವನ ಆಟ ಸಾಮಾನು ಎಷ್ಟೊಂದಿದೆ, ಆದರೂ ಅದರಲ್ಲಿ ಆಟ ಆಡಲ್ಲ. ಅಡುಗೆ ಮನೆ ಪಾತ್ರೆಯಲ್ಲೇ ಆಟ ಆಡೋದು. ನಾನು ಅದಕ್ಕೆ ಅವ್ನು ಆಟ ಆಡಲಿ ಅಂತ ಅಂದ್ಬಿಟ್ಟು ಅಡುಗೆ ಮನೆ ಪಾತ್ರೆನೇ ಕೊಡ್ತೀನಿ. ಆಲ್ಮೋಸ್ಟ್ ಕುಕ್ಕರು, ಈ ಥರ ಸೌಟು ಇದೇದರಲ್ಲೇ ಆಟ ಆಡ್ತಾನೆ. ಅದರಲ್ಲಿ ಬಾಲ್ಸ್ ಹಾಕ್ಕೊಳ್ಳೋದು ಆ ಥರದ್ದೆಲ್ಲ. ಇದರಿಂದನೂ ಗ್ರಾಸ್ ಮೋಟಾರ್, ಫೈನ್ ಮೋಟಾರ್ ಅನ್ನೋದು ಚೆನ್ನಾಗಿ ಡೆವಲಪ್ ಆಗುತ್ತೆ ಬೇಬಿಗೆ. ಹಾಗಾಗಿ ನಾನು ಯಾವುದೇ ಭೇದ ಭಾವ ಇಲ್ಲದೆ, ಅಂದರೆ ಹೆಣ್ಮಗು ಗಂಡು ಮಗು ಅಂತ ಏನೂ ಇಲ್ಲದೆ ಮಗುಗೂ ಅಡುಗೆ ಪಾತ್ರೆ ಸಾಮಾನೆಲ್ಲ ಕೊಡ್ತೀನಿ ಆಟ ಆಡಲಿ ಅಂತ. ಮತ್ತು ಅಷ್ಟರಲ್ಲಿ ನನ್ನ ಮಗಳು ಬಂದಳು ಸ್ಕೂಲಿಂದ. ಇದು ಬೆಳಗ್ಗೆ ಸ್ಕೂಲ್ಗೆ ಹಾಕ್ಕೊಂಡೋಗಿದ್ದಂಥ ಒಂದು ಸಿಂಪಲ್ ಫ್ರಾಕು, ಹೊಸ ಬಟ್ಟೆನೇ, birthday ಅಲ್ವಾ ಹಾಗಾಗಿ. ಸೊ ನೋಡಿ, ಬಂದಿದ್ದ ತಕ್ಷಣ ನಾನು ವಾಕರಲ್ಲಿ ಆಟ ಆಡ್ತಿದ್ದೆ ಅಂತ ಅವ್ರ ಅಕ್ಕಂಗೆ ತೋರಿಸ್ತಾ ಇದ್ದಾನೆ. ಅಷ್ಟರಲ್ಲಿ ಅವಳು ಫಸ್ಟು ಹೋಗಿ ಅಡುಗೆ ಮನೇಲಿ ಚೆಕ್ ಮಾಡಿಬಿಡ್ಬೇಕು ಅಮ್ಮ ಏನು ಮಾಡಿದ್ದಾರೆ ಅಂತ. ಅದಕ್ಕೆ ಫಸ್ಟ್ ಕಿಚನ್ಗೆ ಹೋಗ್ತಿದ್ದಾಳೆ. ನಾನು ಮತ್ತೆ ಬಂದು ಜಾಮೂನಿಗೆಲ್ಲ ರೆಡಿ ಮಾಡಿ ಜಾಮೂನ್ ಮಾಡಿ ಮತ್ತು ಚಿಕನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು, ಹೆಂಗೂ ಬುಧವಾರ ಬಂದಿತ್ತು ನನ್ನ ಮಗಳ birthday, ಹಾಗಾಗಿ ಚಿಕನ್ ಬಿರಿಯಾನಿ ಮತ್ತು ಜಾಮೂನ್, ಸ್ವೀಟು ಜಾಮೂನ್ ಕೇಳಿದ್ಲು, ಹಾಗಾಗಿ ಜಾಮೂನ್ ಎರಡೇ ಮಾಡೋಕ್ಕಾಗಿದ್ದು. ಯಾಕೆಂದರೆ ತುಂಬ ಟೈಮ್ ಶಾರ್ಟೇಜ್, ಹಾಗೆ ಎಲ್ಲ ರೆಡಿ ಮಾಡ್ಕೊಂಡು ಮಾಡೋಷ್ಟರಲ್ಲಿ ತುಂಬ ಟೈಮ್ ಹಿಡಿಯುತ್ತೆ. ನಿಮಗೂ ಗೊತ್ತಿರುತ್ತೆ ಅಲ್ವಾ, ನಾರ್ಮಲಾಗಿ ಬ್ಯುಸಿ ಬ್ಯುಸಿ ಡೇಯಲ್ಲಿ ಎಷ್ಟು ಕುಕ್ಕಿಂಗ್ ಮಾಡೋಕ್ಕೂ ಸ್ವಲ್ಪ ಟೈಮ್ ಶಾರ್ಟೇಜ್ ಆಗುತ್ತೆ. ಹಾಗಾಗಿ ನಾನು ಮ್ಯಾನೇಜ್ ಮಾಡಿಕೊಂಡು ಎರಡು ಮಾತ್ರ ಮಾಡಿದೆ. ಮತ್ತು ನನ್ನ ಮಗಳಿಗೆ ಸಿಂಪಲ್ಲಾಗಿ ಒಂದು ಕೇಕ್ ತರಿಸಿದ್ವಿ. ಅಂದರೆ ಯಾವಾಗ್ಲೂ ಈ ಪೇಸ್ಟ್ರಿ ಮತ್ತು ಐಸ್ ಕೇಕ್ ತಿಂದು ತಿಂದು ಬೋರ್ ಆಗಿದ್ದಿದ್ದರಿಂದ ಹನಿ ಕೇಕ್ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಈ ಸತಿ ಹನಿ ಕೇಕ್ನ ಟ್ರೈ ಮಾಡಿದ್ವಿ. ಬಟ್ ಇದನ್ನು ಲಾಸ್ಟ್ ಟೈಮು ಒಂದು ಸತಿ ತರಿಸಿದ್ವಿ, ಅದು ಸಖತ್ತಾಗಿತ್ತು. ಬಟ್ ಈ ಟೈಮ್ ತರಿಸಿದ್ದು ಚೆನ್ನಾಗಿರಲಿಲ್ಲ. ಚೆನ್ನಾಗಿಲ್ಲ ಅಂದರೆ ಅವರು ಲಾಸ್ಟ್ ಮಿನಿಟಲ್ಲಿ ಪ್ರಿಪೇರ್ ಮಾಡಿ ಕೊಟ್ರಂತೆ. ಹಾಗಾಗಿ ಅದು ಹನಿ ಮತ್ತು ಶುಗರ್ ಸಿರಪಲ್ಲಿ ನೀಟಾಗಿ ನೆಂದಿರಲಿಲ್ಲ. ಹಾಗಾಗಿ ಅಷ್ಟು ಬ್ರೆಡ್ ಬ್ರೆಡ್ ತ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಬ್ರೆಡ್ ಬ್ರೆಡ್ ಥರನೇ ಇತ್ತು. ನನ್ನ ಮಗಳಿಗೆ ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿದ್ವಿ. ಏನು ಡೆಕೋರೇಷನ್ ಅಂತ ಏನಿಲ್ಲ, ಜಸ್ಟ್ happy birthday ಅಂತ ಒಂದಿದು ಹಾಕ್ಕೊಂಡು ಮತ್ತು ಇದು ಟೀಪಾಯ್ ಮೇಲೆ ಜಸ್ಟ್ ಒಂದು ಕೇಕ್ ಇಟ್ಟು ಒಂದು ನಾಲ್ಕು ಕ್ಯಾಂಡಲ್ ಹಾಕಿ ಹಚ್ಬಿಟ್ಟು ಲೈಟ್ ಆಫ್ ಮಾಡಿದ್ರೆ ಮಾತ್ರ ಸಖತ್ತಾಗಿತ್ತು ಲುಕ್ಕು, ಒಂಥರ ಚೆನ್ನಾಗಿ ಕಾಣಿಸ್ತಿತ್ತು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಬಟ್ ಇದಕ್ಕಿಂತ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಎಲ್ಲರೂ. ಬಟ್ ನಮಗೆ ಸಿಂಪಲ್ಲಾಗಿ ಇದು ತುಂಬ ಚೆನ್ನಾಗಿ ಅನ್ನಿಸ್ತು, ಅದನ್ನು ನಾನು ಹೇಳ್ತಿದ್ದೀನಿ. ಮತ್ತು ನೀವು ಕಾಮೆಂಟ್ ಮಾಡಬೇಡಿ, ಓ ನೀವೇನಾ ಹೀಗೆಲ್ಲ ಸೆಲೆಬ್ರೇಟ್ ಮಾಡೋದು, ನಾವೇನು ಮಾಡಲ್ವಾ, ನಿಮಗಿಂತ ಚೆನ್ನಾಗಿ ಮಾಡ್ತೀವಿ ಅಂತೆಲ್ಲ ಕಾಮೆಂಟ್ ಮಾಡಬೇಡಿ. ನಮಗೆ ಇದು ಸಿಂಪಲ್ಲು ಮತ್ತು ತುಂಬ ಚೆನ್ನಾಗಿ ಅನ್ನಿಸ್ತು ಅಂತ ನಾನು ಹೇಳ್ತಿದ್ದೀನಿ ಅಷ್ಟೇ. ಮತ್ತು ಕ ಬರ್ತಡೇಗೆ ಕೇಕ್ ಕಟ್ಟಿಂಗ್ ಆಯಿತು. ಕೇಕ್ ಕಟ್ಟಿಂಗ್ ಆಗಿ ಹಾಗೆ ನನ್ನ ಮನೆಗೆ ಒಂದು ನಾಲ್ಕೈದು ಜನ ಟ್ಯೂಷನ್ ಮಕ್ಕಳು ಬರ್ತಾರೆ, ಅವ್ರಿಗೂ ಹಾಗೆ ಕೇಕೆಲ್ಲ ಕೊಟ್ಟು ಮತ್ತು ಅವ್ರಿಗೂ ಅಡುಗೆ ಮಾಡಿದ್ದೆ ನಾನು. ಮಕ್ಕಳಿಗೆ ಬಡಿಸೋಣ ಅಂತ ನಮ್ಮ ಮನೆಯವ್ರು ಹೇಳಿದರು, ಅವ್ರಿಗೂ ಮಾ ಸೇರಿಸಿನೇ ಮಾಡಿಬಿಡು ಅಡುಗೆ ಅಂತ. ಹೇಗಿದ್ದರೂ ಮಗಳ birthday ಅಲ್ವಾ, ಅವ್ರ ಫ್ರೆಂಡ್ಸ್ಗೂ ಎಲ್ಲ ಊಟ ಊಟ ಬಡಿಸ್ಕೊಟ್ರೆ ಅವ್ರಿಗೂ ಖುಷಿ ಆಗುತ್ತೆ. ಮಕ್ಕಳು ತುಂಬ ಖುಷಿಯಾಗೋದ್ರೆ ದೇವರು ತುಂಬ ಸಂತೃಪ್ತಿ ಆಗ್ತಾನೆ ಅಂತ ನಮ್ಮ ಶಾಸ್ತ್ರದ ಪ್ರಕಾರ ಹೇಳ್ತಾರಲ್ವ, ಹಾಗಾಗಿ ಅಷ್ಟೇ. ಮತ್ತು ಎಲ್ಲರಿಗೂ ಕೇಕ್ ಕಟ್ ಮಾಡಿ ನನ್ನ ಮಗಳು ತಿನ್ನಿಸಿದ್ಲು. ನನ್ನ ಮಗಳಿಗಂತೂ birthday ಅಂದರೆ ತುಂಬ ತುಂಬ ಖುಷಿ ಖುಷಿ ದಿನ ಅಂತ ಹೇಳ್ಬೋದು. ಏಕೆಂದರೆ ಅವಳು ಇನ್ನೂ birthday ಬರ್ತಾ ಇದೆ, ಇನ್ನೂ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಇದೆ ಅಂದಾಗಲೇ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಮನೆಯವರೆಲ್ಲರಿಗೂ ತಲೆ ತಿನ್ನೋಕೆ ಸ್ಟಾರ್ಟ್ ಮಾಡ್ತಾಳೆ, ಇನ್ನು ಟ್ವೆಂಟಿ ಡೇಸ್ ಇದೆ ನನ್ನ birthday, ಇನ್ನು ಫಿಫ್ಟೀನ್ ಡೇಸ್ ಇದೆ ನನ್ನ birthday ಅಂತ. ಅವ್ರ ಚಿಕ್ಕಿಗೆ, ಅವ್ರ ಅಮ್ಮ ಮಾಮಗೆ, ನನಗೆ, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಒಂದು ಫಿಫ್ಟೀನ್ ಡೇಸಿಗೆ ಮುಂಚೆನೇ ನಮ್ಮ ಮೈಂಡ್ ಸೆಟ್ ಮಾಡಿಬಿಡ್ತಾಳೆ, ನನ್ನ birthday ಇದೆ, ನೆಕ್ಸ್ಟು ನೀವೇನು ಮಾಡ್ಕೋತೀರ ಮಾಡಿಕೊಡಿ ಅಂತ. ಬಟ್ ಚಿಕ್ಕ ಮಕ್ಕಳಲ್ಲಿ ಎಲ್ಲರೂ ಹೀಗೆ ಇರ್ತಾರೆ ಅಂತ ಅನಿಸುತ್ತೆ. ನಾವುಗಳು ಹಾಗೆ ಇದ್ವಲ್ವ. ಈ ಕಾಲದ ಮಕ್ಳು ಇನ್ನೂ ಸ್ವಲ್ಪ ಜಾಸ್ತಿ ಹುಮ್ಮಸ್ಸಲ್ಲಿರ್ತಾರೆ. ಬಟ್ ಕೆಲವೊಬ್ರಿಗೆ ಇಷ್ಟ ಇರುತ್ತೆ birthday celebrate ಮಾಡ್ಕೊಳ್ಳೋದಕ್ಕೆ, ಕೆಲವೊಬ್ರಿಗೆ ಇಷ್ಟ ಇರಲ್ಲ. ಬಟ್ ಇದು ನಮ್ಮ ಸಂಪ್ರದಾಯ ಅಲ್ಲ, ಬರ್ತಡೇನ ಹೀಗೆ ಸೆಲೆಬ್ರೇಟ್ ಮಾಡ್ಕೋಬಾರ್ದು, ಹೌದು. ಆದರೆ ಇವಾಗಿನ ಜನ್ರೇಷನ್ಗೆ, ಎ ಒನ್ ಜನ್ರೇಷನ್ನಲ್ಲಿ ಏನೆಲ್ಲ ಮಾಡ್ತಿದ್ದೀವಿ ಅದನ್ನು ಸ್ವಲ್ಪ ಅಡಾಪ್ಟ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅನಿಸುತ್ತೆ. ಆದರೆ ನಮ್ಮ ಕಲ್ಚರ್ನ ನಾವು ಯಾವತ್ತೂ ಬಿಟ್ಕೊಟ್ಟಿಲ್ಲ. ನಾವು ಫಸ್ಟು ಏನು ಹೊಸ ಬಟ್ಟೆ ಹಾಕ್ಕೊಂಡು ತಂದೆ ತಾಯಿಗೆ ನಮಸ್ಕಾರ ಮಾಡಿಕೊಂಡು ದೇವ್ರ ಹತ್ರ ಆಶೀರ್ವಾದ ತೊಗೊಳ್ಳೋದೇ ನಮಗೊಂದು ದೊಡ್ಡ ಹುಟ್ಟುಹಬ್ಬ.
ಅದನ್ನು ಮಾಡಿಸಿದ್ದೀನಿ ನನ್ನ ಮಗಳ ಕೈಲಿ. ಬಟ್ ಅವಳು ಖುಷಿಗೋಸ್ಕರ ಈ ಕೇಕ್ ಕಟ್ಟಿಂಗ್ ಅನ್ನೋದು. ಕೇಕ್ ಕಟ್ ಮಾಡೋದು ನಮ್ಮ ಸಂಪ್ರದಾಯ ಅಲ್ಲ, ಹೌದು, ಬಟ್ ಆದ್ರೂ ಮಕ್ಳ ಖುಷಿಗೋಸ್ಕರ ಕೆಲವೊಂದನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಇದನ್ನು ಮಾಡಿದ್ದೀವಿ ಅಷ್ಟೇ. ಮತ್ತು ಎಲ್ಲ ಮಕ್ಕಳು ತುಂಬ ಖುಷಿ ಖುಷಿಯಾಗಿ ಕೇಕ್ ತಿಂದರು. ಮತ್ತು ಇಲ್ಲೊಬ್ಬ ಇದ್ದಾನೆ ನೋಡಿ, ಎಷ್ಟು ಉದ್ದ ಟೀ ಶರ್ಟ್ ಹಾಕ್ಕೊಂಡಿದ್ದಾನೆ, ಶರ್ಟ್ ಹಾಕ್ಕೊಂಡಿದ್ದಾನೆ. ಅವ್ನು ನಾರ್ಮಲ್ಲಾಗಿ ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ರೆಡಿ ಆಗ್ತಾನೆ. ಬಟ್ ಏನಾದರೂ ಒಕೇಶ್ನಲ್ ಏನಾದರೂ ಫಂಕ್ಷನ್ಸ್ ಇದೆ ಅಂತಂದಾಗ ಈ ಥರ ಬಡ ಬಡ ಬಟ್ಟೆ ಹಾಕ್ಕೊಂಡು ಬರ್ತಾನೆ. ಅಂದರೆ ಅವ್ರ ಅಮ್ಮಗೂ ಗೊತ್ತಿರಲ್ಲ ಅವ್ನು ಈ ಥರ ಬಟ್ಟೆ ಹಾಕ್ಕೊಂಡಿದ್ದಾನೆ ಅಂತ. ಒಂದೊಂದು ಸರಿ ಅಂತೂ ಅವ್ರ ಅಣ್ಣ, ದೊಡ್ಡಣ್ಣ ಅವ್ರ ಬಟ್ಟೆ ಎಲ್ಲ ಹಾಕ್ಕೊಂಬಂದ್ಬಿಟ್ಟಿರ್ತಾನೆ. ಅವ್ನಿಗೇನಾದರೂ ಯಾವುದಾದ್ರೂ ಒಂದು ಶರ್ಟ್ ಇಷ್ಟ ಆಯಿತು ಅಂದರೆ ಅದನ್ನು ಹಾಕ್ಕೊಂಬಿಡ್ತಾನೆ. ಬಟ್ ಈ ಮಕ್ಕಳು ಹೇಗೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ಅಥವಾ ಆ ಮಕ್ಳ ತುಂಟಾಟನ ನೋಡೋದು ತುಂಬ ಖುಷಿ ಅನಿಸುತ್ತೆ. ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ, ಹೌದು. ನೋಡಿ, ಎಲ್ಲ ಮಕ್ಳಿಗೂ ಊಟ ಬಡಿಸ್ಕೊಟ್ಟು ಎಲ್ಲರೂ ತಿಂತಾ ಇದ್ದಾರೆ, ಖುಷಿ ಖುಷಿಯಾಗಿ ಊಟ ಮಾಡಿದ್ರು, ಅದೊಂದು ಸಂತೋಷ. ಬಟ್ ಬಿರಿಯಾನಿ ಸ್ವಲ್ಪ ಸ್ಪೈಸಿ ಆಗಿತ್ತು ಅಂತ ಮಕ್ಕಳು ತುಂಬ ನೀರು ಕುಡಿದ್ರು, ಅದು ಸ್ವಲ್ಪ ಬೇಜಾರಾಯಿತು. ಕೊನೇಲಿ ನಾನು ಮಾಡಿದ್ದು ಬರೀ ಜಾಮೂನ್ ಮತ್ತು ಬಿರಿಯಾನಿ. ಇಷ್ಟು ನನ್ನ ಇವತ್ತಿನ ವ್ಲಾಗ್, ನನ್ನ ಮಗಳ birthday ವ್ಲಾಗ್ ಇದು. ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಬಾಯ್.